ನಾವು ಇವಾಗ ಅನಂತರಾಮ್ ಕೃಷ್ಣ ಪಲ್ಲ ತರ್ಕ ಇವ್ರ ತೋಟದಲ್ಲಿದ್ದೀವಿ. ಇವರ ಒಂದು ಸಣ್ಣ ಪರಿಚಯ ಅಂದರೆ, ಇವರು ಬಿ ಎ ಬಯೋಟೆಕ್ ಮಾಡಿ ಬೆಂಗಳೂರಲ್ಲಿ ಸ್ವಲ್ಪ ಟೈಮ್ ಕೆಲಸ ಮಾಡಿ ನಂತರ ಟೂ ತೌಸಂಡ್ ಏಯ್ಟಲ್ಲಿ ಅಗ್ರಿಕಲ್ಚರಿಗೆ ಬರ್ತಾರೆ. ಇವ್ರದ್ದು ಇದು ಐವತ್ತು ಎಕರೆ ಪ್ಲಾಟ್ ಇದೆ. ಇದರಲ್ಲಿ ಮುಂಚೆ ಹದಿನೈದು ಎಕರೆ ಅಡಿಕೆ ಇತ್ತು. ಇವಾಗ ಐವತ್ತು ಎಕರೆಲೂ ಫುಲ್ ಕಲ್ಟಿವೇಶನ್ ಆಗಿದೆ. ಅಂದರೆ ಅದರಲ್ಲಿ ಹದಿನೈದು ಎಕರೆಯಲ್ಲಿ ಧೂಪ ಮತ್ತು ಪಯ್ಯಾನಿ ಇದೆ. ಪಯ್ಯಾನಿ ಒಂದು ಸಾವಿರ ಇದೆ, ಧೂಪ ಏಳು ಸಾವಿರ ಇದೆ. ಹಾಗೆ ರಬ್ಬರ್ ಒಂಬತ್ತು ಎಕರೆ ಇದೆ, ಅಡಿಕೆ ಮತ್ತು ಆರು ಎಕರೆ ಹೊಸ ಪ್ಲಾ ಹೊಸದಾಗಿ ಮಾಡಿರೋದಿದೆ. ಮತ್ತು ಇವ್ರದ್ದು ನೀರಾವರಿ ಫುಲ್ಲು ಆಟೋಮೇಷನ್ ಇದೆ, ಮತ್ತು ಗೊಬ್ಬರನೂ ಅಷ್ಟೇ ಡ್ರಿಪ್ ಆಟೋಮೇಷನಲ್ಲೇ ಇದೆ. ಅವರು ತೋಟದ ಬಗ್ಗೆ ಹೆಚ್ಚು ವಿವರಣೆ ಎಲ್ಲ ಮತ್ತೆ ತೋಟನ ವೀಕ್ಷಣೆ ಮಾಡ್ತಾನೆ ಕೊಡ್ತಾರೆ.
ಇಲ್ಲಿ ಈಗ ನೀವು ನೋಡ್ತಾ ಇರೋದು ಆ, ಈ ಎರಡು ವರ್ಷ ಅಕ್ಟೋಬರಿಗೆ ಎರಡು ವರ್ಷ ಆಗುತ್ತೆ ಈ ಧೂಪದ ಗಿಡಕ್ಕೆ. ಫಸ್ಟ್ ಇಯರ್ ನೀರು ಕೊಡಲಿಲ್ಲ. ಇದರಲ್ಲಿ ಎರಡು ಸಾವಿರದ ಇನ್ನೂರು ಗಿಡಗಳಿವೆ. ಫಸ್ಟ್ ಇಯರ್ ಸಾಧಾರಣ ಅಕ್ಟೋಬರಲ್ಲಿ ಹಾಗೆ ಜೆ ಸಿ ಬಿಯಲ್ಲಿ ಒಂದು ಎರಡೂವರೆ ಅಡಿ ಗುಂಡಿ ಮಾಡಿ ಪುನಃ ಅದನ್ನು ಫಿಲ್ ಮಾಡಿ ಒಂದು ಫೀಟ್ ಅಡಿಯಲ್ಲಿ ನಾಟಿ ಮಾಡಿದ್ದು. ಆ, ಇದು ಆ, ಮತ್ತೆ ಕಾಳುಮೆಣಸು ನಾಟಿ ಮಾಡುವಾಗ ಅದಕ್ಕೆ ಮಣ್ಣು ಹಾಕಿ ಅದರ ಮೇಲ್ಗಡೆ ನಾಟಿ ಮಾಡಿ. ಕಾಳುಮೆಣಸು ಲಾಸ್ಟ್ ಇಯರ್ ಆಗಸ್ಟ್ ಫಸ್ಟ್ ವೀಕಲ್ಲಿ ನಾಟಿ ಮಾಡಿತ್ತು. ಕಾಳುಮೆಣಸಿಗೆ ಒಂದು ವರ್ಷ ಆಯಿತು. ಅಕ್ಟೋಬರ್ಗೆ ಧೂಪದ ಗಿಡಕ್ಕೆ ಎರಡು ವರ್ಷ ಆಗುತ್ತೆ. ಆ, ಆ ಕಡೆ ಇರೋದು ಪಯ್ಯಾನಿ ಗಿಡ. ಅಲ್ಲಿ ಆ ಕಡೆ ಪ್ಲಾಟ್ಗೆ ನಾನು ಇರಿಗೇಷನ್ ಕೊಡಲಿಲ್ಲ ಪಯ್ಯಾನಿಗೆ. ಈ ಧೂಪದ ಹಾಗೆ ಆ ಕಡೆ ಕೊಡಲಿಲ್ಲ, ಕೆಲವು ಗಿಡಗಳು ಸತ್ತೋಗಿವೆ. ಆ ಕಣಿಯಿಂದ ಈ ಕಡೆಗೆ ಇರಿಗೇಷನ್ ಕೊಟ್ಟಿದ್ದೇನೆ. ಅದು ಸಾಧಾರಣ ಅಕ್ಟೋಬರ್ಗೆ ಒನ್ ಇಯರ್ ಆಗುತ್ತೆ. ಆ, ಮತ್ತೆ ಅದೇ ಈಗ ಡಿಫರೆನ್ಸ್ ನೋಡಿದ್ರೆ ಈ ಧೂಪದ ಎಲೆಗಳು ನಿಮಗೆ ಒಂದು ಮೂರು ಫೀಟ್, ಎರಡೂವರೆಯಿಂದ ಮೂರು ಫೀಟ್ ಲೆಂತ್ ಇದೆ, ಎರಡು ಎರಡೂವರೆ ಫೀಟ್ ಅಂತ ಹೇಳ್ಬೋದು. ನಿಮಗೆ ಪಯ್ಯಾನಿಯ ಎಲೆಗಳು ಒಂದು ಆರು ಫೀಟ್ ಲೆಂತ್ ಇದೆ. ಮತ್ತೆ ಡಿಫರೆನ್ಸ್ ಹೇಳುದಾದ್ರೆ, ಆದ್ರೆ ಇದರ ವಿಂಗ್ ಹತ್ತಿರ ಇದೆ ತುಂಬಾ, ಯಾವುದು ವಿಂಗ್ ಅಲ್ಲ, ಅದರ ಎಲೆಗಳು ಆ, ಇದು ಆ, ದೊಡ್ಡ ಇಲ್ಲ, ಎರಡು ಫೀಟ್ ಎರಡೂವರೆ ಫೀಟ್ ಇದೆ. ಅದರ ಎಲೆಗಳು ಒಂದು ಆರು ಫೀಟ್ ಏಳು ಫೀಟ್ ಗ್ಯಾಪ್ ಇರುತ್ತೆ. ಇನ್ನೊಂದು ಅಂದ್ರೆ ಗೆಲ್ಲುಗಳು ಒಂದು ನೂರಲ್ಲಿ ಇಪ್ಪತ್ತು ಟ್ರೀಯಲ್ಲಿ ಗೆಲ್ಲುಗಳು ಶುರುವಿನ ವರ್ಷ ಬರುತ್ತದೆ. ಆ ಗೆಲ್ಲುಗಳನ್ನ ತೆಗಿಬೇಕಾಗುತ್ತೆ. ಮತ್ತೆ ಈ ಎಲೆಗಳು ಒಂದು ಮೂರು ಫೀಟ್ ಮೂರು ಫೀಟ್ ಇರುತ್ತೆ ಎಲೆಗಳು. ಮತ್ತೆ ಮೇಲೆ ಹೋದಾಗ ಕೆಳಗೆ ಎಲೆಗಳು ಬೀಳುತ್ತೆ. ಯಾಕಂದ್ರೆ ಎರಡು ಕೂಡ ಸೆಮಿ ಡಿಸಿಡಿಯಸ್ ಟ್ರೀ, ಯಾವುದು ಪಯ್ಯಾನಿ ಮತ್ತು ಧೂಪ. ಸೊ ಮೂರು ಫೀ ಇಲ್ಲಿ ಏನ್ ಮಾಡಿದ್ದೇನೆ ಅಂದ್ರೆ, ಈ ವರ್ಷ ಮಳೆ ಮೇ ಇಪ್ಪತ್ತಕ್ಕೆ ಸ್ಟಾರ್ಟ್ ಆದ್ದು, ನಮಗೆ ಜೂನ್ ಇಪ್ಪತ್ತು ಜುಲೈ ಇಪ್ಪತ್ತಕ್ಕೆ ಸ್ಟಾಪ್ ಆದ್ದು. ಸೊ ಅದಕ್ಕೋಸ್ಕರ ನಾನು ಒಂದು ಫೀಟ್ ಮೇಂಟೈನ್ ಮಾಡಿದ್ದೇನೆ. ಸೊ ಬಾಕಿದ್ದನ್ನ ತೆಗೆದಿದ್ದೇನೆ ಮ್ಯಾನುವಲ್ ಆಗಿ. ಇಲ್ಲದ್ರೆ ತೆಗೆಯುವ ಅಗತ್ಯ ಬರುವುದಿಲ್ಲ. ಅಂದ್ರೆ ಮೂರು ಫೀಟ್ ಆಗುತ್ತೆ, ಮೇಲೆ ಹೋದಾಗ ಅದು ಕೆಳಗೆ ಬರುತ್ತೆ. ನೀವು ಯಾವ್ದು ತೆಗಿಬೇಕು ಅಂದ್ರೆ ಗೆಲ್ಲುಗಳನ್ನು ಮಾತ್ರ ತೆಗಿಬೇಕಾಗುತ್ತೆ, ಬಾಕಿ ಯಾವ್ದು ತೆಗೆಯುವ ಅಗತ್ಯ ಬರುವುದಿಲ್ಲ. ಮತ್ತೆ ಇನ್ನೊಂದು ಇದರಲ್ಲಿ ಸ್ಪೆಷಲ್ ಏನಂದ್ರೆ, ನಿಮಗೆ ಈಗ ಒಂದು ಮೂವತ್ತು ಫೀಟ್ ನಲ್ವತ್ತು ಫೀಟ್ ಹೈಟ್ ಬಂದ ನಂತರ ನೀವು ಟಾಪ್ ಅನ್ನ ತೆಗೆದ್ರೆ, ಟಾಪ್ ಚಿಗುರನ್ನು ತೆಗೆದ್ರೆ ಟಾಪ್ ಅಲ್ಲಿ ಮಾತ್ರ ಗೆಲ್ಲುಗಳು ಬರುತ್ತೆ ಧೂಪದಲ್ಲಿ. ಇದು ಯಾವ ಟ್ರೀಯಲ್ಲೂ ಬರಲ್ಲ. ಯಾವ ಟ್ರೀ ಅಂದ್ರೆ ಬೇರೆ ಯಾವ ಟ್ರೀಯಲ್ಲೂ ನಾನೊಂದು ಮೂವತ್ತು ಟ್ರೀಯನ್ನು ಟಾಪ್ ಕಟ್ ಮಾಡಿದ್ದೇನೆ ಇದರಿಂದ ಮೊದಲು, ಇದು ಮಾಡುವ ಮೊದಲು ಸಾಧಾರಣ ಟೂ ತೌಸಂಡ್ ನೈನ್ಟೀನ್ ಇಂದ. ಅದ್ರಲ್ಲಿ ಧೂಪದಲ್ಲಿ ಮಾತ್ರ ಟಾಪ್ ಅಲ್ಲಿ ಬರುತ್ತೆ. ಗಂಟು ಫಾರ್ಮೇಶನ್ ಆಗ್ಲಿಕ್ಕೆ ಬಿಡಬಾರ್ದು. ಗಂಟು ಅಂದ್ರೆ ನಿಮಗೆ ಈ ಚಿಗುರು ಕಟ್ಟಾದ ಕೂಡಲೇ, ಈ ಟಾಪ್ ಮೇನ್ ಸ್ಟೆಮ್ಮಿನ ಚಿಗುರು ಕಟ್ಟಾದ ಕೂಡಲೇ ಗೆಲ್ಲುಗಳು ಬರುತ್ತದೆ. ಗೆಲ್ಲುಗಳು ಬಂದು ಬಾಕಿ ಗೆಲ್ಲುಗಳನ್ನ ತೆಗೆದ್ರೆ ಸಿಂಗಲ್ ಸ್ಟೆಮ್ ಮೇಲೆ ಹೋಗುತ್ತೆ. ಅಲ್ಲಿ ಗಂಟು ಫಾರ್ಮೇಶನ್ ಆಯ್ತು. ಆ ಗಂಟು ಫಾರ್ಮೇಶನ್ ಅಲ್ಲಿ ಚಿಗುರು ಬರುತ್ತೆ. ಸೊ ಇಲ್ಲದ್ರೆ ಒಂದು ಕೊಡೆಯನ್ನ ಉಲ್ಟ ಇಟ್ಟರೆ ಹೇಗಾಗುತ್ತೆ ಹಾಗೆ ಬರುತ್ತೆ. ಹೈ ಡೆನ್ಸಿಟಿ ಕೇಸಲ್ಲಿ ಧೂಪ ಅಡ್ವಾಂಟೇಜ್, ಯಾಕಂದ್ರೆ ಬಿಸಿಲು ಪೆನೆಟ್ರೇಷನ್ ಜಾಸ್ತಿ ಇರುತ್ತೆ. ಅದರಲ್ಲಿ ಬಿಸಿಲು ಪೆನೆಟ್ರೇಷನ್ ತುಂಬಾ ಕಡಿಮೆ ಇರುತ್ತೆ. ಪಯ್ಯಾನಿಯಲ್ಲಿ ಅಷ್ಟು ನೀ ಕೆಳಗಿನ ಎಲೆ ಎಲೆ ಎಲೆಗಳನ್ನು ನಾನು ಮ್ಯಾನುವಲ್ ಆಗಿ ತೆಗೆದಿದ್ದೇನೆ ಮೊನ್ನೆ ಅದನ್ನು. ಆ ಅಂದ್ರೆ ಅದು ಆರು ಫೀಟು ಹಾಗೆ ಮೇಂಟೈನ್ ಆಯ್ಕೊಂಡು ಮೇಲೆ ಹೋಗ್ತಾ ಇತ್ತು. ಅದು ಇನ್ನೂ ಬೀಳ್ಬೇಕಾದ್ರೆ ಇನ್ನೂ ನನ್ನ ಪ್ರಕಾರ ಸ್ವಲ್ಪ ಇನ್ನೂ ಹೈಟ್ ಹೋಗ್ಬೇಕು ಅಂತ ಕಾಣುತ್ತೆ. ಮತ್ತೆ ಇದು ಇದು ಮತ್ತೊಂದು ನಾನು ನೋಡಿದ್ದು, ನಂದು ಹೊಳೆ ಬದಿಯಲ್ಲಿ ಒಂದು ನಾನು ಆಗ್ಲೇ ಹೇಳಿದೆ ಸುಮಾರು ಜನಕ್ಕೆ, ಒಂದು ಪಯ್ಯನ್ ಟ್ರೀ ಒಂದು ಸಿಕ್ಸ್ಟಿ ಫೀಟ್ ಹೈಟ್ ತೋರಿಸಿದ್ದೇನೆ. ಮತ್ತೆ ನಮ್ಮ ಕಾಂಕ್ರೀಟ್ ಸ್ಟಾರ್ಟ್ ಆಗುವ ಒಂದು ಪಯ್ಯನ್ ಟ್ರೀ ಇದೆ. ನಿಮಗೆ ಫೆಬ್ರವರಿಯಲ್ಲಿ ಅದು ಫ್ಲವರ್ ಆಗುತ್ತೆ. ಫ್ಲವರ್ ಆಗುವಾಗ ಏನಾಗುತ್ತೆ ಅಂದ್ರೆ ನಿಮಗೆ ಆ ನೀರು ಇಲ್ಲದಿದ್ರೆ ಸಾಯಿಲ್ ಅಲ್ಲಿ ಎಲ್ಲ ಎಲೆಗಳನ್ನ ಅದು ಉದುರಿಸ್ತದೆ. ಉದುರಿಸಿ ಆ ಫ್ಲವರ್ ಕೂಡ ಆಗಿ ಇದಾಗುವಾಗ ಮೇ ಎಂಡ್ ಆಗುತ್ತೆ. ಮೇ ಎಂಡ್ ಮಳೆ ಬರುವಾಗ ಫುಲ್ ಚಿಗುರುತ್ತೆ. ಚಿಗುರುವಾಗ ಏನಾಗುತ್ತೆ ಅಂದ್ರೆ ಎಲೆಯಿಂದ ಎಲೆಗೆ ಗ್ಯಾಪ್ ಇರುವುದಿಲ್ಲ, ತುಂಬಾ ದೊಡ್ಡ ಎಲೆಗಳು ಬರುತ್ತೆ. ಅದು ಇದು ಒಂದು ಡಿಸ್ಅಡ್ವಾಂಟೇಜು. ಮತ್ತೆ ನಿಮಗೆ ಬಾರ್ಕ್ ತಕೊಂಡ್ರೆ ಪಯ್ಯಾನಿ ಬಾರ್ಕ್ ರಫ್ ಇದೆ, ಮತ್ತೆ ನೀರಿನ ಕಂಟೆಂಟ್ ಇದೆ. ಅದು ಅದರದ್ದು ಪ್ಲಸ್ ಪಾಯಿಂಟ್ ಧೂಪಕ್ಕೆ ಕಂಪೇರ್ ಮಾಡಿದ್ರೆ. ಧೂಪದ ಬಾರ್ಕ್ ಅಷ್ಟೊಂದು ರಫ್ ಇಲ್ಲ, ಬಟ್ ಸ್ಟಿಕ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಆ, ಮತ್ತೆ ನಿಮಗೆ ವುಡ್ ವ್ಯಾಲ್ಯೂ ತಕೊಂಡ್ರೆ ಆ, ಪಯ್ಯಾನಿ ವ್ಯಾಲ್ಯೂ ನಾನು ಇಲ್ಲಿ ನಮ್ಮ ಈ ನಮ್ಮ ಏರಿಯಾದಲ್ಲಿ ಟೂ ತೌಸಂಡ್ ತ್ರೀ ತೌಸಂಡ್ ತನಕ ಇದೆ ಟನ್ನೇಜಿಗೆ. ಇದಕ್ಕೆ ಏಳು ಸಾವಿರ ಟನ್ನೇಜಿಗೆ ಇದೆ. ಮತ್ತೆ ಇದಕ್ಕೆ ತುಂಬಾ ರೆಸಿನ್ ವ್ಯಾಲ್ಯೂ ಇದೆ, ಅಂದ್ರೆ eight hundred rupees around per kilo resin ಇದೆ. ಪರ್ ಮೀಟರ್ ಪರ್ ಕೆಜಿ ಬೇಸಿಸಲ್ಲಿ ನಾವು ಪ್ಲಾಂಟ್ ಮಾಡಿದ್ದಾದ್ರೆ ರೆಸಿನಿ ಕೂಡ ಇದನ್ನು ಯೂಸ್ ಮಾಡ್ಲಿಕ್ಕೆ ಆಗುತ್ತೆ. ಬಟ್ ಎರಡನ್ನು ಒಟ್ಟಿಗೆ ಮಾಡ್ಲಿಕ್ಕೆ ಆಗಲ್ಲ. ಎರಡನ್ನು ಒಟ್ಟಿಗೆ ಮಾಡಿದ್ರೆ ಯಾಕಂದ್ರೆ ನೀವು ಗೆಲ್ಲನ್ನ ತೆಗಿತೀರಿ, ಪ್ಲಸ್ ರೆಸಿನ್ ಅನ್ನು ತೆಗಿಲಿಕ್ಕೆ ಹೋದ್ರೆ ಮರ ಸತ್ತು ಹೋಗ್ಬೋದು. So after old plantation, when plantation old ಆದ ನಂತರ ನಿಮಗೆ ರೆಸಿನ್ ತೆಗಿಬೋದು. ರೆಸಿನ್ ತೆಗೆದು ಒಂದು six years seven years resin ತೆಗೆದು ಮತ್ತೆ ಮಾರ್ಕೆಟ್ ಮಾಡ್ಬೋದು. ಇದು ನೈನ್ ಬೈ ನೈನ್ ಇದೆ. ಅದು ನೀವು ಸ್ಪೇಸಿಂಗ್ ನಿಮ್ಮ ಲೊಕೇಶನ್ ಕಾಫಿ ಹಾಕ್ತಿದ್ರೆ ಟೆನ್ ಬೈ ಟೆನ್ ಹೋಗ್ಬೋದು. ನಾನು ಹತ್ತಿರ ಇಟ್ಟಿದ್ದೇನೆ, ನೈನ್ ಬೈ ನೈನ್ ಹಾಕಿದ್ದೇನೆ.
ಹೈಟ್ ಎಷ್ಟು ಹೋಗುತ್ತೆ?
ಹೈಟ್ ಎಷ್ಟು ಹೋಗುತ್ತೆ, ಬಟ್ ನಾನು ಹೈಟ್ ರೆಗ್ಯುಲೇಟ್ ಮಾಡ್ತೇವೆ, ಫಾರ್ಟಿ ಫೀಟ್ ತರ್ಟಿ ಫೀಟಿಗೆ ರೆಗ್ಯುಲೇಟ್ ಮಾಡ್ತೇವೆ. ನಿಮಗೆ ಒಂದು ಈಸಿ ಅಂದ್ರೆ ನಿಮ್ಮ ಆರ್ಡಿನರಿ ಮರಗಳನ್ನು ಗೆಲ್ಲಿ ತೆಗೆದಿದ್ದೀರಾ, ಸಾಗುವಾನಿ ಇರ್ಬೋದು, ಹಲಸು ಇರ್ಬೋದು. ಲೇಬರು ಈಗ ಒಂದು ಸಿಕ್ಸ್ ಲೇಬರ್ಸ್ ಹೋದ್ರೆ ಇದು ಒನ್ ಲೇಬರ್ ಆಗ್ಬೋದು. ಅಂದ್ರೆ ತುಂಬಾ ಈಸಿ ಇರುತ್ತೆ ಗೆಲ್ ತೆಗಿಲಿಕ್ಕೆ. ಕಾರ್ಬನ್ ಫೈಬರ್ ತೋಟಿಯಲ್ಲಿ ಆ ಎಲೆಗಳನ್ನು ತೆಗಿಲಿಕ್ಕೆ ತುಂಬಾ ಈಸಿ ಇದೆ. ಆ ಎಲೆಗಳನ್ನು ನಾರ್ಮಲ್ ತೆಗಿಬೇಕಾಗುದಿಲ್ಲ, ಯಾಕಂದ್ರೆ ಈ ತರ ಮಳೆ ಬಂದ ಕಾರಣ ನಾವು ತೆಗ್ದದ್ದು ಈ ಸರ್ತಿ. ಇಲ್ಲದ್ರೆ ಮೂರು ಫೀಟ್ ಆಗಿ ಅದರಷ್ಟಕ್ಕೆ ಬೀಳುತ್ತೆ. ಆ ಗೆಲ್ಲು ಮಾತ್ರ ತೆಗಿಲಿಕ್ಕೆ ಸಿಗುತ್ತೆ. ಮತ್ತೊಂದು, ನಿಮಗೆ ಗೆಲ್ಲು ತೆಗೆದ ನಂತರ ನಿಮಗೆ ಅದು ನಾಲ್ಕು ತಿಂಗಳಿಗೆ ಗೆಲ್ಲೇ ಬರಲ್ಲ. ಯಾಕಂದ್ರೆ ನಿಮಗೆ ಬಿಸಿಲು ಈಗ ಮಳೆ ಹೋದ ನಂತರ ಮೇ ಎಂಡಿಗೆ ನೀವು ಗೆಲ್ಲು ತೆಗೆದ್ರೆ ಮಳೆ ಸ್ಟಾರ್ಟ್ ಆಗುವ ಮೊದಲು ಮತ್ತೆ ಇಡೀ ಕ್ಲೌಡ್ಸ್ ಇರುತ್ತೆ ಈ ತರ, ನಿಮ್ಮಿನ ಬಿಸಿಲಿನ ಇಂಟೆನ್ಸಿಟಿ ಕಡಿಮೆ ಇರುತ್ತೆ, ಲಕ್ಸ್ ಅಂತ ಹೇಳ್ತೇವೆ ನಾವು.
ಸೊ ಹಾಗೆ ಪೆಪ್ಪರ್ಗೆ ಏನು ಈಗ ಶೇಡ್ ಬೇಕಾಗಲ್ಲ. ಸೊ ನಾಲ್ಕು ತಿಂಗಳಿಗೆ ಅದು ಏನು ದೊಡ್ಡ ಚಿಗುರು ಬರಲ್ಲ. ಮತ್ತೆ ನಿಮಗೆ ಡಿಸೆಂಬರ್ ನಂತರ ಅದು ತುಂಬಾ ಬರುತ್ತೆ, ಅದರ ಟಾಪಲ್ಲಿ ಬೇಕಾದಷ್ಟು ಬರುತ್ತೆ. ಅಷ್ಟು ಬಿಸಿ ಏನು ಚಿಗುರು ಬರುತ್ತೆ ಅಷ್ಟು ಬೇಕಾಗುತ್ತೆ, ಆವಾಗ ಶೇಡ್ ಬೇಕಾಗುತ್ತೆ ಡಿಸೆಂಬರ್ ನಂತರ. ಸೊ ನಿಮಗೆ ಮತ್ತೆ ಏಪ್ರಿಲಿಗೆ ಒನ್ಸ್, ಇಯರ್ಲಿ ಒನ್ಸ್ ತೆಗೆದ್ರೆ ಸಾಕು. ನಿಮ್ಮ ಪ್ಲಾಂಟೇಶನ್ ಒಂದು ಟ್ವೆಂಟಿ ಫೀಟ್ ಎಲ್ಲ ಇಟ್ಟರೆ ವರ್ಷ ಎರಡು ವರ್ಷಕ್ಕೊಮ್ಮೆ ತೆಗೆದ್ರು ಸಾಕಾಗುತ್ತೆ. ದಪ್ಪ ನಿಮಗೆ ಹೀಗೆ ಬಿಟ್ಟರೆ ಎಂಟು ವರ್ಷದಲ್ಲಿ ಕಟಿಂಗ್ ಮಾಡ್ಬೋದು. ಏನು ಬ್ರಾಂಚಸ್ ನೀವು ತೆಗೆಯದೇ ಇದ್ರೆ ಹಾಗೇ ಟ್ರೀಯನ್ನು ಬಿಟ್ಟರೆ ಒಂದು ಏಯ್ಟ್ ಟೆನ್ ಇಯರ್ಸಿಗೆ ಕಟಿಂಗಿಗೆ ಬರುತ್ತೆ. ಯಾಕಂದ್ರೆ ಇದು ಗೌರ್ಮೆಂಟ್ ಪ್ಲಾಂಟೇಶನ್ ತುಂಬಾ ಇದೆ ಕೇರಳದಲ್ಲೆಲ್ಲ. ಯಾಕಂದ್ರೆ ಇದಕ್ಕೆ ಮ್ಯಾಚ್ ಬಾಕ್ಸಿಗೆ ಮತ್ತೆ ಫ್ಲೈವುಡ್ಡಿಗೆಲ್ಲ ಯೂಸ್ ಮಾಡ್ತಾರೆ ಏಯ್ಟ್ ಟೆನ್ ಇಯರ್ಸ್. ನೀವು ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಅಲ್ಲಿ ಅದಕ್ಕೆ ಫುಡ್ ಫೋಟೋಸಿನ್ಸ್ ಆಗ್ಲಿಕ್ಕೆ ಏನು ಕೆನಪಿ ಬಿಡಲ್ಲ. ಅಷ್ಟಾಗ ಏನಾಗುತ್ತೆ ಅಂದ್ರೆ ನಿಮಗೆ ಇಷ್ಟು ದಪ್ಪ ಆಗ್ಲಿಕ್ಕೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ ತಗೊಳ್ಬೋದು. ಒನ್ ಅಂಡ್ ಹಾಫ್ ತೆಂಗಿನ ಮರದ ಒಂದು ಒನ್ ಅಂಡ್ ಹಾಫ್ ಆಗ್ಲಿಕ್ಕೆ. ನೀವು ಹಾಗೆ ನೀವು ಏನು ಮುಟ್ಟದಿದ್ರೆ ಒಂದು ಟೆನ್ ಇಯರ್ಸ್ಗೆ ದಪ್ಪ ಆಗುತ್ತೆ. ಯಾಕಂದ್ರೆ ರೂಟ್ ಅಂಡ್ ಶೂಟ್ ಎರಡು ರೆಗ್ಯುಲೇಟ್ ಆಗುತ್ತೆ ಟ್ರಂಕ್. ಯಾಕಂದ್ರೆ ನೀವು ಅಲ್ಲಿ ಲೀಫ್ ಕೆನಪಿ ರೆಗ್ಯುಲೇಟ್ ಮಾಡಿದ ಕೂಡಲೇ ಹಾಗೆ ಆಗುತ್ತೆ. ಟಾಪ್ ಹಿಡಿದ್ರೆ ಸಾಯಲ್ಲ ಸಾಯಲ್ಲ. ಯಾಕಂದ್ರೆ ಇದು ಗೆಲ್ಲು ಬದುಕುವ ಮರ. ಆ ಇದು ಇದು ಗೆಲ್ಲು ಬದುಕುವ ಮರಗಳು ಅಷ್ಟು ಬೇಗ ಸಾಯಲ್ಲ. ಹಲಸಾದ್ರೆ ನಿಮಗೆ ಕಂಟಿನ್ಯೂಸ್ ತ್ರೀ ಟೈಮ್ಸ್ ಹೊಡೆದ್ರೆ ಫಂಗಸ್ ಅಟ್ಯಾಕ್ ಆಗುತ್ತೆ. ಗಾಳಿಗೆ ಅಂದ್ರೆ ಜೆ ಸಿ ಬಿಯಲ್ಲಿ ನೀವು ಈಗ ಒಂದು ಫೀಟ್ ಎಲ್ಲ ಗುಂಡಿ ಮಾಡಿ ತೆಗಿಬಾರ್ದು. ಅಂದ್ರೆ ದೊಡ್ಡ ದೊಡ್ಡ ಶಿಲೆ ಕಲ್ಲುಗಳಿದ್ರೆ ಅಂತ ಒಂದು ಎರಡೂವರೆ ಫೀಟ್ ಆಳ ತೆಗೆದು ಆ ಒಂದು ಪುನಃ ಜೆ ಸಿ ಬಿಯಲ್ಲಿ ಅದನ್ನು ಫಿಲ್ ಮಾಡಿ ಒಂದು ಫೀಟ್ ಅಡಿಯಲ್ಲಿ ನಾಟಿ ಮಾಡಬೇಕು. ಅಷ್ಟಾಗ ನಿಮಗೆ ಇಲ್ಲಿ ಎಲ್ಲಿ ಯಾರು ಒಂದು ದೊಡ್ಡ ದೊಡ್ಡ ಕಲ್ಲು ಸಿಕ್ಕಿದ್ರೆ ಈ ಮದರ್ ರೂಟ್ ಹೀಗೆ ಬೆಂಡ್ ಆದ್ರೆ ಅವು ಗಳ್ಳಿ ಹಾಕಿದ್ರೆ ಶೇಕ್ ಆಗಿ ಬೀಳ್ಬೋದು, ಇಲ್ಲದ್ರೆ ಬೀಳಲ್ಲ. ಮತ್ತೆ ನಾರ್ಮಲ್ ಆಗಿ ಬೀಳ್ತದೆ. ಇಲ್ಲಿ ಯಾವ್ದು ಟ್ಯಾಪಿಂಗ್ ಮಾಡೋ ಮರಗಳು ಏನಾಗುತ್ತೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡ್ತಾರೆ ಅವರು. ಈ ಟೆಂಡರ್ ಈಗ ಟೆಂಡರ್ ತಕೊಂಡು ಎರಡು ಸೈಡ್ ಟ್ಯಾಪಿಂಗ್ ಎಲ್ಲ ಮಾಡ್ತಾರೆ. ಸೊ ಆ ಕೇಸಲ್ಲಿ ಅದು ಡ್ಯಾಮೇಜ್ ಆಗಿ ಬೀಳುದು, ಟ್ರಂಕ್ ಡ್ಯಾಮೇಜ್ ಆಗಿ, ಇಲ್ಲದ್ರೆ ಬೀಳಲ್ಲ ನಾರ್ಮಲ್ ಆಗಿ.
ಮದರ್ ರೂಟ್ ಚೆನ್ನಾಗಿದೆ.
ಮರ ಚೆನ್ನಾಗಿ ಬರುತ್ತೆ, ಮದರ್ ರೂಟ್ ಡೆಪ್ಟಿಗೆ ಹೋಗುತ್ತೆ. ಮತ್ತೆ ಅಡಿಕೆ ತೋಟದಕ್ಕಿಂತ ಈಗ ನಿಮಗೆ ರೂಟ್ ಕಾಂಪಿಟೇಷನ್ ಹೇಳ್ತೀರಿ, ಪೋಲಲ್ಲಿ ರೂಟ್ ಕಾಂಪಿಟೇಷನ್ ಇಲ್ಲ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಇದೆ. ಈಗ ನಿಮಗೆ ಅಡಿಕೆ ತೋಟಲ್ಲೆಲ್ಲ ಕಂಪೇರ್ ಮಾಡಿ ಸಾಯಿಲ್ ಎಷ್ಟು ಯೂಸ್, ಅಡಿಕೆ is monocot, ಸಣ್ಣ ಒಂದು ಎರಡು ಫೀಟು ಸಾಯಿಲ್ ಯೂಸ್ ಆಗುತ್ತೆ. ಮತ್ತೆ ಪೆಪ್ಪರು ಕೂಡ ಒಂದು ಅರ್ಧ ಸೆಂಟಿಮೀಟರ್, ಒಂದು six inch eight ten inch ಇರ್ಬೋದು. ಇಲ್ಲೇನಾಗುತ್ತೆ ಅಂದ್ರೆ ನಿಮಗೆ ಈಗ ರೂಟ್ ಕಾಂಪಿಟೇಷನ್ ಇದ್ರೂ ಕೂಡ ದೂಪದ ಬೇರೆ ಅಡಿಗೆ ಹೋಗುತ್ತೆ. ಇಪ್ಪತ್ತು ಫೀಟ್ ಹೋಗ್ಬೋದು, ಹತ್ತು ಫೀಟು, ಹದಿನೈದು ಫೀಟು, ಇಪ್ಪತ್ತು ಫೀಟ್ ಹೋಗ್ಬೋದು. ಸೊ ನ್ಯೂಟ್ರಿಯೆಂಟ್ ಟ್ವೆಂಟಿ ಫೀಟ್ ಇಂದ ರೀಸೈಕಲ್ ಆಗುತ್ತೆ. ಅಂದ್ರೆ ವಾಪಸ್ ಎಲೆಗಳಿಗೆ ಬಂದು ಎಲೆಗಳು ವಾಪಸ್ ಪೆಪ್ಪರ್ಗೆ ಅದು ಅದರ ಕೆನಪಿ ನೀವು ಕಟ್ ಮಾಡ್ತೀರಲ್ಲ, so nutrient soil depth usage ಜಾಸ್ತಿ ಇರುತ್ತೆ. ಸೊ ಲಾಂಗ್ ರನ್ ಅಲ್ಲಿ ಇದು ಬೆನಿಫಿಟ್ ಇದೆ, ಪೋಲಿಗಿಂತಲೂ ಇದುವೇ ಬೆನಿಫಿಟ್. ಯಾಕಂದ್ರೆ ಶೇಡು ಸಿಗುತ್ತೆ, ನ್ಯೂಟ್ರಿಯೆಂಟ್ ಕೂಡ ಸಿಗುತ್ತೆ ಎರಡು. ಪಯ್ಯಾನಿ ಹೈಟ್ ಗ್ರೋತ್ ಸ್ವಲ್ಪ ಕಡಿಮೆ ಇದಕ್ಕಿಂತ ಗ್ರೋತ್ ಬರೋದು. ಇದಕ್ಕೆ ನಾನು ಫಸ್ಟ್ ಇಯರ್ ನೀರು ಕೊಡ್ಲಿಲ್ಲ, ಇದಕ್ಕೂ ಕೂಡ ಧೂಪ ಕೂಡ. ಆ ನೀರು ಕೊಟ್ಟರೆ ಪಯ್ಯಾನಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು ವರ್ಷ ಆಯ್ತಷ್ಟೇ. ಅದು ನೀರು ಕೊಡೋ ಜಾಗ ಕೆಲವು ಡ್ಯಾಮೇಜ್ ಆಗಿದೆ. ಇಲ್ಲಿ ನೀರು ಕೊಡೋ ಡ್ಯಾಮೇಜ್ ಆಗ್ಲಿಲ್ಲ.
ಮತ್ತೆ ಎಲೆಗಳು ದೊಡ್ಡದು. ಆ ಜೌಗು ಜಾಗಕ್ಕೆ ಮತ್ತೆ ಪಯ್ಯಾನಿ ಸ್ವಲ್ಪ ಕಾಂಪಿಟಿಷನ್ ಮಾಡಲ್ಲ.
ಅದೇ ನಮ್ದು ಈಗ ಆಕ್ಚುಲಿ
ಕಾಂಪಿಟಿಷನ್ ಅಂದ್ರೆ ನಿಮಗೆ ಈಗ ಒಂದು ಟ್ರೀ ಇದ್ರೆ ಅದು ಇನ್ನೊಂದು ಟ್ರೀಯನ್ನು ಸಪ್ರೆಸ್ ಮಾಡಿ ಬೆಳೆಯಲ್ಲ, ಬಟ್ ಇದಾಗಲ್ಲ, ಇದು ಸಪ್ರೆಸ್ ಮಾಡಿ ಬೆಳೆಯುತ್ತೆ. ಯಾವುದು ಧೂಪ ಸ್ವಲ್ಪ ಅದು ವಿಗರಸ್ ಗ್ರೋತ್ ಇದೆ ಧೂಪಕ್ಕೆ ಪಂಗ ಪಯ್ಯ ಪಯ್ಯಾನಿ ಕಂಪೇರ್ ಮಾಡಿದ್ರೆ. ಶೇಡ್ ಕಂಡೀಷನ್ ಅಲ್ಲಿ ಪಯ್ಯಾನಿ ಮೇಲೆ ಬರಲ್ಲ, ಧೂಪ ಬರುತ್ತೆ. ಆ, ಎಲ್ಲ ನಮಗೆ ವಾಟರ್ ತುಂಬಾ ಶಾರ್ಟೇಜ್ ಇದೆ ಲಾಸ್ಟಿಗೆ. ಲಾಸ್ಟಿಗೆ ಇಲ್ಲಿ ಇಲ್ಲಿ ತೋಡಿದ್ರು ಕೂಡ ಲಾಸ್ಟಿಗೆ ನಮಗೆ ನೀರಿಲ್ಲ. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಸಿಕ್ಸ್ ಲೀಟರ್ ನೀರು ಕೊಡ್ತಾ ಇದ್ದೇನೆ. ಸೊ ನಮಗೆ ನೀರು ನಾನು ಶೇಡ್ ಅನ್ನು ಜಾಸ್ತಿ ಮೇಂಟೈನ್ ಮಾಡ್ತೇನೆ. ಬೇಸಿಗೆಲಿ ನಾವು ಯಾವುದೇ ಗೆಲೆ ಎಲ್ಲುಗಳನ್ನು ತೆಗೆಯುವುದಿಲ್ಲ, ಮೂರು ಫೀಟ್ ಇರುತ್ತೆ, ಸ್ವಲ್ಪ ಶೇಡ್ ಇದರಿಂದ ಜಾಸ್ತಿ ಇರುತ್ತೆ. ಆ, ಆವಾಗ ಪೆಪ್ಪರ್ಗೆ ನೀರು ಕಡಿಮೆ ಸಾಕಾಗುತ್ತೆ, ಯಾಕಂದ್ರೆ ಎಲೆಗಳಲ್ಲಿ ಟ್ರಾನ್ಸ್ಪಿರೇಷನ್ ಲಾಸ್ ಆಗಲ್ಲ. ಸೊ ನಿಮಗೆ ಶೇಡ್ ಕೊಟ್ಟ ಕೂಡಲೇ ಎಲೆಗಳ ಗಾತ್ರ ದೊಡ್ಡದು ಬರಲ್ಲ, ಚಿಕ್ಕದಾಗುತ್ತೆ. ಆ, ಇದು ಬೇಕಾದ ಶೇಡ್ ಕೊಟ್ಟು ತುಂಬಾ ಬಿಸಿಲು ಕೊಟ್ಟ ಕೂಡಲೇ ಎಲೆ ಚಿಕ್ಕದಾಗುತ್ತೆ ಪೆಪ್ಪರ್ ಇದು. ಸೊ ನಿಮಗೆ ಟ್ರಾನ್ಸ್ಪಿರೇಷನ್ ಲಾಸ್ ಕಡಿಮೆ ಆಗುತ್ತೆ. ಸೊ ಹಾಗೆ ಶೇಡ್ ಕಂಡೀಷನ್ ನೀರಿನ ಅಗತ್ಯ ಕಡಿಮೆ ಆಗುತ್ತೆ. ಹಾಗೆ ನಾನು ಇಲ್ಲಿ ಬೆಳೆದಿದ್ದೇನೆ. ಬಟ್ ಫ್ಲವರ್ ಬರುವಾಗ ನಾವು ಓಪನ್ ಮಾಡ್ತೇವೆ, ಯಾಕಂದ್ರೆ ಇಲ್ಲಿ ಈಲ್ಡ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗೆ
ಧೂಪದ ಮರ ಹಾಕಿ ಬಳ್ಳಿ ಎತ್ತಿ ಯಾವಾಗ ಹಾಕ್ಬೋದು? ಅದು ಎರಡು ವರ್ಷ ಹಾಗೆ ಕಾಯ್ಬೇಕಾ?
ಇಲ್ಲ, ಒನ್ ಇಯರ್ಗೆ ಹಾಕ್ಬೋದು, ಒನ್ ಇಯರ್ಗೆ ಹಾಕ್ಬೋದು.
ಒನ್ ಇಯರ್ಗೆ ಹಾಕ್ಬೋದು.
ಯಾಕಂದ್ರೆ ಇರಿಗೇಷನ್ ಕೊಟ್ಟರೆ ಒನ್ ಇಯರ್ಗೆ ಹಾಕ್ಬೋದು. ನಾನು ಇರಿಗೇಷನ್ ಕೊಡದೆ ಒನ್ ಇಯರ್ಗೆ ಹಾಕಿದ್ದೇನೆ. ನೀವು ತುಂಬಾ ಗುಂಡಿ ಒಂದು ಎರಡೂವರೆ ಫೀಟ್ ಆಳ ತೆಗೆದು ಸಾಫ್ಟ್ ಇದ್ರೆ ಇರಿಗೇಷನ್ ಕೊಟ್ಟರೆ ಸಿಕ್ಸ್ ಮಂತಿಗೂ ಹಾಕ್ಬೋದು. ಹಾ, ಇದು ನಂದು ಇಲ್ಲಿ ಇರಿಗೇಷನ್ ನಾನು ಮ್ಯಾನುವಲ್ ಆಗಿ ಯಾವ್ದು ಹಾಕಲ್ಲ, ಹಾಕ್ಲಿಲ್ಲ ಅಂತ ಹೇಳಿದಕ್ಕೆ ಒಮ್ಮೆ ಮ- ಮೊನ್ನೆ ಮಳೆಗೆ ವಾಶ್ ಔಟ್ ಆಗ್ತದೆ, ಒಮ್ಮೆ ಹಾಕಿದ್ದೇನೆ. ಆರ್ಗ್ಯಾನಿಕ್ ಅನ್ನು ಇಯರ್ಲಿ ಒನ್ಸ್ ಹಾಕಿದ್ದೇನೆ.
ಎಷ್ಟು ಕೊಡ್ತೀರಿ?
ಅದು ನಾನು ತುಂಬಾ ಆರ್ಗ್ಯಾನಿಕ್ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಇದ್ದೇನೆ, ತುಂಬಾ ಕಡಿಮೆ ಯೂಸ್ ಮಾಡುದು. ಒಂದು ಇನ್ನೂರೈವತ್ತು ಗ್ರಾಮ್ಸ್ ಯೂಸ್ ಮಾಡಿದ್ದೇನೆ ನಾ ಈ ವರ್ಷ. ಈಗ ಒಂದು ಒಂದು ಕೆಜಿ ಯೂಸ್ ಮಾಡಿದ್ದೇನೆ, ಬಟ್ ತುಂಬಾ ಕಡಿಮೆ ಇದೆ. ಅದು ನಂದನ್ನು ಫಾಲೋ ಮಾಡಬೇಡಿ, ಆರ್ಗ್ಯಾನಿಕ್ ತುಂಬಾ ಕೊಡಬೇಕಾಗುತ್ತೆ ನಮ್ಮ ಸಾಯಿಲ್ ಅಲ್ಲಿ.
ಫರ್ಟಿಗೇಷನ್
ಮತ್ತೆ ಫರ್ಟಿಗೇಷನ್ ನಾನೆಲ್ಲ ಫರ್ಟಿಗೇಷನ್ ಅಲ್ಲೇ ಇದು ಮ್ಯಾನೇಜ್ ಮಾಡ್ತಾ ಇದ್ದು.
ಡೈಲಿ ಕೊಡ್ತೀರಿ?
ಆ, ಹೌದು, ಡೈಲಿ. ಅಂದ್ರೆ ಒಂದು ಟ್ಯಾಂಕ್ ಅಲ್ಲಿ ಯೂರಿಯಾ, ಒಂದು ಟ್ಯಾಂಕ್ ಅಲ್ಲಿ ವೈಟ್ ಪೊಟ್ಯಾಶ್, ಒಂದು ಟ್ಯಾಂಕ್ ಅಲ್ಲಿ ಮೆಗ್ನೀಷಿಯಂ ಸಲ್ಫೇಟ್, ಒಂದು ಟ್ಯಾಂಕ್ ಅಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್, ಮತ್ತೆ ಸುಣ್ಣ ಯೂಸ್ ಮಾಡ್ತಾರೆ ಮ್ಯಾನುವಲ್ ಆಗಿ, ಮತ್ತೆ micronutrient zinc and boron. So ಅದು ಈಗ ನೀವು ಈಗ ನೂರು ಗ್ರಾಮ್ ತ್ರೀ ಮಂತ್ಸ್ ಕೊಟ್ಟರೆ ನಮ್ದು ಡೈಲಿ ಹೋಗುತ್ತೆ ಒನ್ ಗ್ರಾಮಿನಾಗೆ ಎಲ್ಲವೂ ಎಲ್ಲವೂ ಹಾಗೆ ಒನ್ ಗ್ರಾಮ್ ಟೈಪ್ ಹೋಗುತ್ತೆ. ಸೊ ಯೂರಿಯಾ ನೋಡಿಕೊಂಡು ಕಮ್ಮಿ ಮಾಡ್ತೇನೆ, ಎಲ್ಲಿಯಾರು ಜಾಸ್ತಿ ಆದರೆ ಲೀಫ್ ನೋಡಿಕೊಂಡು ಕಮ್ಮಿ ಮಾಡ್ತೇನೆ. ಎಲ್ಲಿಯಾರು ಲೀಫಲ್ಲಿ ಇದು ಕಂಡ್ರೆ ಮಾಡ್ತೇನೆ, ಅಂದ್ರೆ ಜಾಸ್ತಿ ಮಾಡ್ತೇನೆ. ಹಾಗೆ ಇಲ್ಲಿ ಆಟೋಮೇಷನ್ ನಾನು ಟೂ ತೌಸಂಡ್ ಫಿಫ್ಟೀನಲ್ಲಿ ಮಾಡಿದ್ದೆ. ಫಸ್ಟ್ ಟೈಮ್ ಮಾಡಿದ್ದೆ ದಕ್ಷಿಣ ಕನ್ನಡದಲ್ಲಿ ಆ, ಈ ಪ್ಲಾಟ್ ನಂದು. ಅಂದ್ರೆ ಆವಾಗ ನಾನು K rain controller, rain spa Italian ಮತ್ತು ಇರಿಗೇಷನ್ ಕೇಬಲ್ ಮಾಡಿ ಎರಡು ಪ್ಲಾಟ್ ಅಲ್ಲಿ ನಂದು ಆಟೋಮೇಷನ್ ಇತ್ತು. ಹೊಳೆಯಿಂದ ಆ ಬದಿ ಟೆನ್ ಎಕರ್ಸ್, ಹೊಳೆಯಿಂದ ಈ ಬದಿ around six acres plot complete automation run ಆಗ್ತಾ ಇತ್ತು. ಅಂದ್ರೆ ವೈರ್ಲೆಸ್ ಅಲ್ಲ, ಇರಿಗೇಷನ್ ಕೇಬಲ್ ಯೂಸ್ ಮಾಡಿ ನಾರ್ಮಲ್ ಪ್ರೋಗ್ರಾಮು ಮೊಬೈಲಿಗೆ ಆ್ಯಪ್ ಅಲ್ಲಿ ಆನ್ ಆಫ್ ಆಗ್ತಾ ಇತ್ತು. ಫರ್ಟಿಗೇಷನ್ ಅನ್ನ single small half H P motor ಹಾಕಿ ಫರ್ಟಿಗೇಷನ್ ಮಾಡ್ತಾ ಇದ್ದೆ ನಾನು ಫಿಫ್ಟೀನ್ ಡೇಸ್ಗೆ ಒಮ್ಮೆ. ಆ, ಅದರ ನಂತರ ಏನಾಯ್ತು ಅಂದ್ರೆ ನಂದು ಎಕ್ಸ್ಪಾನ್ಷನ್ ಮಾಡ್ತಾ ಹೋದಾಗೆ ನನಗೆ ಫೀಚರ್ಸ್ ಜಾಸ್ತಿ ಬೇಕಾಗಿ ಬಂತು. ಫೀಚರ್ಸ್ ತುಂಬಾ ಫೀಚರ್ಸ್ ಲೈಕ್ ಮೊದಲು ಏನಾಗಿತ್ತು ಅಂದ್ರೆ ಡೈರೆಕ್ಟ್ ಬೋರ್ವೆಲ್ ಇಂದ ನಾನು ಆಟೋಮೆಟಿಕ್ ರನ್ ಮಾಡ್ತಾ ಇದ್ದೆ. ಅದು ನಾನು ಓನ್ ಆಗಿ ಅಸೆಂಬಲ್ ಮಾಡಿದ್ದೆ. ಅಂದ್ರೆ ಬೇರೆ ಬೇರೆ ಕಂಪನಿಯ ಪಾರ್ಟ್ಸ್, ಕೆ ರೈನ್ ಮತ್ತೆ ರೈನ್ ಸ್ಪಾ ವಾಲ್ ಅದನ್ನು ತಂದು ಓನ್ ಆಗಿ ಅಸೆಂಬಲ್ ಮಾಡಿದ್ದೆ. ಅಲ್ಲಿ ಡೈರೆಕ್ಟ್ ಬೋರ್ವೆಲ್ ಇಂದ ರನ್ ಆಗ್ತಾ ಇತ್ತು. ಹೊಳೆಯಿಂದ ಆ ಬದಿ ಟೆನ್ ಏಕರ್ಸ್, ಇಲ್ಲಿ ಸಿಕ್ಸ್ ಏಕರ್ಸ್ ಡೈರೆಕ್ಟ್ ಬೋರ್ವೆಲ್ ಇಂದ. ಮತ್ತೆ ಏನಾಯ್ತು ಅಂದ್ರೆ ನಾನು ಟ್ಯಾಂಕ್ ಮಾಡಿದೆ. ಇದೊಂದು ಟೂ ತೌಸಂಡ್ ಸಿಕ್ಸ್ಟೀನ್ ಅಂದ್ರೆ ಟೂ ಲ್ಯಾಕ್ ಲೀಟರ್ ಈ ತರ ಟ್ಯಾಂಕ್ ಎರಡಿದೆ. ಸೊ ಅದರ ವಾಟರ್ ಲೆವೆಲ್ ಅಂದ್ರೆ ಅದು ಕೆಳಗೆ ಬರುವಾಗ ಆನ್ ಆಟೋ ಆನ್ ಆಫ್ ಅದೆಲ್ಲ ಆಗಬೇಕು. ಸೊ ಅಷ್ಟಾಗುವಾಗ ನಾನು ಈಗ ಇದು ಎಕ್ಸ್ಪ್ಲೋರ್ ಮಾಡುವಾಗ ನಾನು ಮೊಬಿಟೆಕ್ ಇಲ್ಲಿ ಇವರು ಇಲ್ಲಿ ಕೊಯಂಬತ್ತೂರು ಅಲ್ಲ ಈರೋಡ್ ಈರೋಡ್ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದೆ. ಅವರು ಇದನ್ನ ಮಾಡಿಕೊಡ್ಬೋದು ಅಂತ ಹೇಳಿದ್ರು. ಅವರು ಲೋರಾ ಬೇಸ್ ಅಲ್ಲಿ ಇಲ್ಲಿ ಅವರೇ ಬಂದು ಈ ಡಿವೈಸ್ ಅನ್ನ ಹಾಕಿ, ಇಲ್ಲಿ ಏನಾಗ್ತದೆ, ಇದು ಕಂಪ್ಲೀಟ್ ಆಟೋಮೇಷನ್ ಸಿಸ್ಟಮ್. ಇಲ್ಲಿ ಅದು ನೆಟಾಫಿನ್ ಫಿಲ್ಟರ್ಸ್, ನಾನೊಂದು ಹದಿಮೂರು ವರ್ಷ ಮೊದಲು ತೆಗೆದ ಫಿಲ್ಟರ್ಸ್, ಅದೇ ಮ್ಯಾನುವಲ್ ಫಿಲ್ಟರ್ ಅನ್ನ ತ್ರೀ ವೇ ವಾಲ್ ಹಾಕಿ ಬ್ಯಾಕ್ ವಾಶ್ ಮಾಡಿ ಕೊಟ್ಟಿದ್ದಾರೆ. ಇದೇ ಅಮೈಡ್ ನಾನೊಂದು ಸಿಕ್ಸ್ ಇಯರ್ಸ್ ಮೊದಲು ತೆಗೆದದ್ದು ಫಿಲ್ಟರ್. ಅಂದ್ರೆ ಇದು ಎರಡು ಯೂನಿಟ್ ಇತ್ತು, ಅದನ್ನು ಕಂಬೈನ್ ಮಾಡಿದ್ದು. ಮತ್ತೆ ಅದಾಗಿ ಇದು ಇಲ್ಲಿ ಏನಾಗುತ್ತೆ ಅಂದ್ರೆ ವಾಟರ್ ಏನು ಹೊಳೆಯಿಂದ ಬೋರ್ವೆಲ್ ಇಂದೆಲ್ಲ ಬಂದು ಆ ಟ್ಯಾಂಕಿಗೆ ಬಂದು ಬೀಳುತ್ತೆ. ಅದು ಒಂದು ನಾವು ಮೊಬೈಲ್ ಅಲ್ಲಿ ಸೆಟ್ ಮಾಡಿ ಸಿಕ್ಸ್ ಫೀಟ್ ಬರುವಾಗ ಅದು ಆಟೋ ಆಗಿ ಅದು ಆನ್ ಆಗುತ್ತೆ, ಫುಲ್ ಆಗುವಾಗ ಆಟೋ ಆಗಿ ಆಫ್ ಆಗುತ್ತೆ. ಮತ್ತೆ ವಾಲ್ಸ್ ಇದೆ, ಯಾವುದು ವೈರ್ಲೆಸ್ ವಾಲ್ಸ್ ಲೋರಾದಲ್ಲಿ ವರ್ಕ್ ಆಗುತ್ತೆ. ಅಂದ್ರೆ ಲೋರಾದಿಂದ ಎಲ್ಲ ಯಾವುದು ಮೊಬಿಟೆಕ್ನವರ ಡಿಕಾನ್ ಆಗ್ ಲೋರಾದಿಂದ ಎಲ್ಲ ಕಂಟ್ರೋಲ್. ಅಂದ್ರೆ ನನ್ನ ಸೆವೆನ್ ಮೋಟರ್ಸ್ ಇದೆ. ಅದು ಸಿಂಗಲ್ ಸಿಮ್ ಅಲ್ಲಿ ಎಲ್ಲದಕ್ಕೆ ವೈರ್ಲೆಸ್ ಆಂಟೆನಾ ಹಾಕಿದ್ದಾರೆ. ಇದು ಲೋರಾದಿಂದ ಸಿಗ್ನಲ್ ಅಲ್ಲಿಗೆ ಹೋಗುತ್ತೆ. ಅದಾಗಿ ನಮ್ಮ ಮೊಬೈಲ್ ಆಪ್ ಅಲ್ಲಿ ಎಲ್ಲ ವೋಲ್ಟೇಜು, ಆಮ್ಸ್, ವಾಟರ್ ಲೆವೆಲ್, ಎಷ್ಟೆಷ್ಟು ಗಂಟೆಗೆ ಎಷ್ಟೆಷ್ಟು ವಾಟರ್ ಇದೆ, ಬ್ಯಾಕ್ ವಾಶ್ ಎಷ್ಟು ಗಂಟೆಗೆ ಆಗಿದೆ, ಮತ್ತೆ ಇದು ಎಮ್ I D separate ಇರುತ್ತೆ. ಮತ್ತೆ ಇವನ್ ಆಟೋ ಫರ್ಟಿಗೇಷನ್ ಎಲ್ಲ ಕಂಟ್ರೋಲ್ ಆಗುತ್ತೆ. ಇವನ್ ವೆದರ್ ಮಾಯಿಶ್ಚರ್, ಮಳೆ ಎಷ್ಟು ಬಂದಿದೆ, ಸಾಯಿಲ್ ಮಾಯಿಶ್ಚರ್ ಎಷ್ಟಿದೆ, ಕಂಪ್ಲೀಟ್ ಡೀಟೇಲ್ಸ್ ಇದರಲ್ಲಿ ಬರುತ್ತೆ. ನಾವು ಪ್ರೋಗ್ರಾಮ್ ಸೆಟ್ ಮಾಡಿದ್ರೆ ಇದು ಆಟೋ ಆಗಿ ಬ್ಯಾಕ್ ವಾಶ್ ಆಗಿ ಆಟೋ ಆಗಿ ಫರ್ಟಿಗೇಷನ್ ಫರ್ಟಿಲೈಸರ್ ಎಲ್ಲ ತಗೊಳುತ್ತೆ. ಇದು ಫರ್ಟಿಲೈಸರ್ನ ಈ ನಾಲ್ಕು ಸೊನ್ನೆ ಇರುವುದು. ಸೊ ನಿಮಗೆ ಅದು ಟ್ಯಾಂಕ್ ಅಲ್ಲಿ ಈಗ ನಂದು ನಾನು ಆಗ ಹೇಳಿದಾಗ ಫಸ್ಟ್ ಟ್ಯಾಂಕ್ ಅಲ್ಲಿ ಯೂರಿಯಾ ಇದೆ, ಸೆಕೆಂಡ್ ಟ್ಯಾಂಕ್ ಅಲ್ಲಿ ಮೆಗ್ನೀಷಿಯಂ ಸಲ್ಫೇಟ್ ಇದೆ, ಥರ್ಡ್ ಟ್ಯಾಂಕ್ ಅಲ್ಲಿ ಪೊಟ್ಯಾಷಿಯಂ ನೈಟ್ರೇಟ್ ಇದೆ, ಇದು ಸಾರಿ ಪೊಟ್ಯಾಷಿಯಂ ಕ್ಲೋರೈಡ್ ಇದೆ, ವೈಟ್ ಪೊಟ್ಯಾಷಿಯಂ, ಅದರಲ್ಲಿ ಕ್ಯಾಲ್ಸಿಯಂ ನೈಟ್ರೇಟ್ ಇದೆ. ಅದೆಲ್ಲ ನಿಮಗೆ ನಾವು ಅದರಲ್ಲಿ ಪ್ರೋಗ್ರಾಮ್ ಅಲ್ಲಿ ಹೇಗೆ ಸೆಟ್ ಮಾಡಿ ಎಷ್ಟೆಷ್ಟು ಲೀಟರ್ ಬೇಕು ಸೆಟ್ ಮಾಡಿದ್ರೆ ಅದು ಆಟೋ ಆಗ್ತದೆ. ಇದು ಕೂಡ ನಮ್ಮ ಯಾರು ಮೊಬಿಟೆಕ್ನವರು ನಮಗೆ ಡಿಸೈನ್ ಮಾಡಿ ಕೊಟ್ಟದ್ದು. ಇದು ಕೂಡ ವೈರ್ಲೆಸ್ ಆಗಿ ಅವರ ಇಲ್ಲಿ ಡಿಕಾನ್ ಅಂತ ಫರ್ಟಿಲೈಸರ್ ಫರ್ಟಿಗೇಷನ್ ಯೂನಿಟ್ ಇದೆ, ವೈರ್ಲೆಸ್ ಆಗಿ ವರ್ಕ್ ಆಗುತ್ತೆ. ಸೊ ಮತ್ತೆ ಅದರಲ್ಲಿ ಫ್ಲೋ ರೇಟು ಹಾಗೆ, ಅದು ಕೂಡ ನಿಮಗೆ ಕಾನ್ಸ್ಟೆಂಟ್ ಆಗಿ ಹೋಗುತ್ತೆ. ಎರಡು ಇದು ಹಾಕಿದ್ದಾರೆ ಅವರು, ಯಾವುದು ವೆಂಚುರಿ. ಇದರಲ್ಲಿ six hundred litre power regulate ಮಾಡಿದ್ದಾರೆ. ಸಿಕ್ಸ್ ಹಂಡ್ರೆಡ್ ಲೀಟರ್ ಪವರ್ ಅಂದ್ರೆ ನೀವು ಒಂದು ಫೈವ್ ಮಿನಿಟ್ಸ್ ಕೊಟ್ಟರೆ ಫಿಫ್ಟಿ ಲೀಟರ್ಸ್ ಹೋಗುತ್ತೆ ಎರಡರಲ್ಲಿ ಹಾಗೆ. ಸೊ ಅದು ಕಾನ್ಸ್ಟೆಂಟ್ ಆಗಿ ಹೋಗುತ್ತೆ. ಅದು ಪ್ರೆಷರ್ ಈಗ ಸಪೋಸ್ ಇಲ್ಲಿ ಫೋರ್ ಕೆಜಿ ಪ್ರೆಷರ್ ಉಂಟು, ಅಲ್ಲಿ ಸಿಕ್ಸ್ ಕೆಜಿ ಪ್ರೆಷರ್ ಉಂಟು, ನಮ್ಮ ಮೇಲೆ ಹೋಗಿ ಏಟ್ ಕೆಜಿ ಪ್ರೆಷರ್. ಇದು ಇಷ್ಟು ಹೆವಿ ಹಾಕಿದೆ ಅಂದ್ರೆ ನಂದು ಇನ್ನೊಂದು ಯೂನಿಟ್ ಇದೆ, ಅದು ತುಂಬಾ ಲೈಟ್ ಇದೆ ಸಿಸ್ಟಮ್, ಇಷ್ಟು ಹೆವಿ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದ್ರೆ ನಮ್ದು ಗುಡ್ಡ ತುಂಬಾ ಸ್ಟೀಪ್ ಇದೆ. ನೆಕ್ಸ್ಟ್ ಅಲ್ಲಿ ರಬ್ಬರ್ ಗುಡ್ಡಕ್ಕೆ ಅರೌಂಡ್ ಇಲ್ಲಿ ಸೆವೆಂಟಿ ಫೋರ್ ಮೀಟರ್ಸ್ ಎಲಿವೇಶನ್, ಅದು ಅರೌಂಡ್ ಒನ್ ಫಿಫ್ಟಿ ಮೀಟರ್ಸ್ ಇದೆ, ಅರೌಂಡ್ ಒನ್ ಏಯ್ಟಿ ಫೀಟ್ ಎಲಿವೇಶನ್ ಇದೆ, six K G seven K G up to eight K G ತನಕ ಪ್ರೆಷರ್ ಬರುತ್ತೆ. ಸೊ ಅಲ್ಲಿಗೆ ಕೂಡ ಆ ವೇರಿಯೇಷನ್ ಕೂಡ ಈ ಫರ್ಟಿಲೈಸರ್ಸ್ ಅಲ್ಲಿ ವೇರಿಯೇಷನ್ಸ್ ಬರಲ್ಲ. ಅಂದ್ರೆ ಅದು ಕಾನ್ಸ್ಟೆಂಟ್ ಆಗಿ ಎಷ್ಟು ಹೋಗಬೇಕು ಅಷ್ಟೇ ಹೋಗುತ್ತೆ. ಆ ಟ್ಯಾಂಕ್ ನಿಮಗೆ ವಾಟರ್ ಲೆವೆಲ್ ನೋಡ್ಬೋದು, ಸೇಮ್ ಕಾನ್ಸ್ಟೆಂಟ್ ಲೆವೆಲ್ ಇದೆ, there is no variations. ಅಂದ್ರೆ ಅಷ್ಟು ಕಾನ್ಸ್ಟೆಂಟ್ ಆಗಿ ಹೋಗ್ತಾ ಇದೆ ಫರ್ಟಿಲೈಸರ್ಸ್. ಸೊ ಮತ್ತೆ ವೆದರ್ ಸ್ಟೇಷನ್ ಅಲ್ಲಿ ನಿಮಗೆ ಇಂಟಗ್ರೇಷನ್ ಇದೆ. ಇಂಟಗ್ರೇಷನ್ ಅಂದ್ರೆ ಈಗ ಮಳೆ ಬಂದ್ರೆ ಎಷ್ಟಿಷ್ಟು ಇಂಚು ಬಂದ್ರೆ ಅದರ ಇಂಟಗ್ರೇಟ್ ಮಾಡಿದ್ದಾರೆ. ಅಂದ್ರೆ ಈಗ ಸಪೋಸ್ ನೀವು ಒಂದು ಟೂ ಅವರ್ಸ್ ಇರಿಗೇಷನ್ ಕೊಟ್ಟಿದ್ದಾರಾ, ಅದರಲ್ಲಿ ಈಗ ಟೂ ಇಂಚ್ ತ್ರೀ ಇಂಚ್ ಮಳೆ ಬಂದ್ರೆ ನಿಮಗೆ ಅದು ಆಟೋಮೆಟಿಕ್ ಆಗಿ fifteen minute thirty minute reduce ಆಗುತ್ತಾ ಹೋಗುತ್ತೆ. ಮತ್ತೆ ಇದರಲ್ಲಿ ಒಂದು ಮೇನ್ ಬೆನಿಫಿಟ್ ಅಂದ್ರೆ ಈಗ ಏಳು ಪಂಪನ್ನು ನೀವು ಕಂಟ್ರೋಲ್ ಮಾಡುವಾಗ ನಿಮ್ಮ mobile SIM charge around per year around three thousand six hundred. ಅಂದ್ರೆ ಈಗ ನೀವು ಎಲ್ ಎನ್ ಟಿ ಈಗ ಪವರ್ ಕಂಟ್ರೋಲ್ ಮೊಬೈಲ್ ಆನ್ ಮಾಡಿದ್ರೆ ಅದಕ್ಕೆ ಒಂದು ವರ್ಷಕ್ಕೆ ಒಂದು ಮೂರು ಸಾವಿರದ ಆರುನೂರೆಲ್ಲ ಖರ್ಚು ಮಾಡಬೇಕಾಗುತ್ತೆ. ಒಂದು ಸೆವೆನ್ ಪಂಪ್ಸ್ಗೆ ಆಗುವಾಗ ತುಂಬ ಕಷ್ಟ. ಇದೇ ಒಂದು ಸಿಂಗಲ್ ಈ ಸಿಮ್ ಹಾಕಿ ಸಿಂಗಲ್ ಸಿಮ್ ಅಲ್ಲಿ ಲೋಕಲ್ ನೆಟ್ವರ್ಕ್ ಲೋರಾದಲ್ಲಿ ಎಲ್ಲ ವರ್ಕ್ ಆಗುತ್ತೆ. ಇಲ್ಲಿಂದ ಅದು ಸಾಧಾರಣ ಹೊಳೆಯಿಂದ ಆ ಕಡೆ ಸಾಧಾರಣ ಎಷ್ಟು ಫೋರ್ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಇದೆ. ಅಲ್ಲಿ ಕೂಡ ಏನು ಮರಗಳಿದ್ರೆ ಪೆನಿಟ್ರೇಷನ್ ಆಗಿ ಹೋಗುತ್ತೆ, ಏನು ಕಟ್ ಆಫ್ ಆಗಲ್ಲ. ಯಾವುದು ಈಗ ನಮ್ಮ ಬ್ರಾಡ್ಬ್ಯಾಂಡ್ ಸಿಗ್ನಲ್ ಎಲ್ಲ ಕಟ್ ಆಫ್ ಆಗುತ್ತೆ, ಇದು ಲೋರದಲ್ಲಿ ಯಾವುದೇ ಕಟ್ ಆಫ್ ಆಗಲ್ಲ. ಇದು ಯಾವುದೇ ಪ್ರಾಬ್ಲಮ್ ಇಲ್ಲ. ನಾನೀಗ ಹಾಕಿ almost next February one year ಆಯಿತು, ಯಾವುದೇ ಟ್ರಬಲ್ ಫ್ರೀ ಇಲ್ಲದೆ ರನ್ ಆಗ್ತಾ ಉಂಟು ಈಗ.